ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಲಕ್ಷ್ಮಿಯ ಮತ್ತೊಂದು ಕಾಳಿ ಅವತಾರ ಅಂತಾನೆ ಹೇಳ್ಬೋದು. ಅಷ್ಟು ಜಬರ್ದಸ್ತಾಗಿ ಲಕ್ಷ್ಮಿ ಪ್ರಶ್ನೆಗಳ ಸುರಿಮಳೆನೇ ಗೈತಿದ್ದಾರೆ. ನೇರ ನೇರ ಜಟಾಪಟಿ ನಡೀತಿದೆ ಕಾವೇರಿ ಮತ್ತೆ ಲಕ್ಷ್ಮಿ ನಡುವೆ. ಅಬ್ಬಬ್ಬಾ, ಆಗಿದ್ದೇನು, ಆಗ್ತಿರುವುದೇನು, ಮನೆಯವರೆಲ್ಲ ಎಲ್ಲಿ ಹೋಗ್ಬಿಟ್ರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮನೆಗೆ ಬರ್ತಾರೆ, ಈ ಕಡೆ ಕಾವೇರಿಯವರು ಚಡಪಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿಗೆ ಅನ್ಸತ್ತೆ, ಕಾವೇರಿ ಅತ್ತೆನ ಪ್ರಶ್ನೆ ಮಾಡೋಣ, ಅವರು ಮಾಡಿದ್ ಏನು, ಯಾಕೆ ಆ ರೀತಿ ಮಾಡಿದ್ರು ಅಂತ ಕೇಳೋಣ ಅಂತ ಅನ್ಕೊಂಡು ಒಂದ್ ಹೆಜ್ಜೆ ಇಡ್ತಾಳೆ. ಅಷ್ಟರಲ್ಲಿ ಸುಪ್ರೀತ್ ಅವ್ರು ಬಂದದ್ದು ಕಾವೇರಿ ಹತ್ರ ಏನದ್ಕ, ಯಾವತ್ತೂ ಕೂಡ ಅಪ್ಪ ಮಗ ಇಲ್ಲಿ ಮೆಡಿಕಲ್ ಸ್ಟೋರ್ಗೆ ಹೋದ್ರು ನಿಮ್ಮಿಂದ ಸಾಯಿಸೋಕಾಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಹೈದರಾಬಾದ್ ತನಕ ಕಳಿಸ್ಬಿಟ್ಟಿದ್ರಲ್ಲ ಅಂತ ಕೇಳ್ತಿದ್ರೆ ಏನಿದು, ಅಪ್ಪ ಮಗ ಒಂದಾಗಿ ಚೆನ್ನಾಗಿರ್ಲಿ ಅಂತ ಹೇಳಿದ್ರು ಒಂದ್ ರೀತಿ ಮಾತಾಡ್ತೀರಾ, ಕಳಿಸ್ಲಿಲ್ಲ ಅಂದ್ರೆ ಮತ್ತೊಂದ್ ರೀತಿ ಮಾತಾಡ್ತಿದ್ರ. ಇಬ್ರು ಕೂಡ ಕ್ಲೋಸ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಲಿ ಅಂತ ಕಳಿಸ್ದೆ, ಅದ್ರಲ್ಲಿ ಏನಿದೆ ಅಂದಾಗ ಅಯ್ಯೋ ಈ ವಿಷಯನ ಬೇಕಿದ್ರೆ ಬೇರೆಯವ್ರ ಹತ್ರ ಹೇಳಿ ನಂಬೋದು, ಆದ್ರೆ ನನ್ನ ಹತ್ರ ಈ ವಿಷಯ ಹೇಳೋಕ್ ಬರ್ಬೇಡಿ, ನೀವ್ ಏನೇ ಮಾಡಿದ್ರು ಕೂಡ ಅದ್ರಿಂದ ಇನ್ನೇನೋ ಉದ್ದೇಶ ಇರತ್ತೆ, ಅದು ಕೆಟ್ಟ ಉದ್ದೇಶನೇ ಆಗಿರತ್ತೆ, ಏನೋ ಪಿತೂರಿ ಮಾಡಿರ್ತೀರ, ಬಟ್ ಅದ್ ಯಾವ್ದು ಕೂಡ ಗೊತ್ತಾಗೋಕೆ ಟೈಮ್ ಬರ್ಬೇಕು ಅಷ್ಟೇ. ಆ ಒಳ್ಳೆ ಟೈಮ್ ಬರ್ಬೇಕು ಅಂದ್ರೆ ನಿಮ್ಮ ಟೈಮ್ ಕೆಟ್ಟದಾಗ್ಬೇಕು ಅಂತ ಸುಪ್ರೀತಾ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅಜ್ಜಿಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ಸುತ್ತೆ. ಐಸ್ ಕ್ರೀಮ್ನ ಆರ್ಡರ್ ಮಾಡಿ ಮನೆಗೆ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳ್ತಿದ್ದಾರೆ. ಯಾರ್ಯಾರಿಗೆ ಏನೇನ್ ಫ್ಲೇವರ್ ಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಗಂಗಕ್ಕ ಬಂದಿದೆ, ಹೇಗೂ ಚಳಿ ಇದೆ, ಮಳೆ ಬಂದಿದೆ, ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿಂದ್ರೆ ತುಂಬಾ ಚುಮು ಚುಮು ಚಳಿಯಲ್ಲಿ ಸೂಪವಾಗಿರತ್ತೆ ಅಂತ. ಹಾಗಾಗಿ ಸರಿ ಎಲ್ಲ ಕೂಡ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗೋಣ ಅಂತ ಹೇಳಿ ಲಕ್ಷ್ಮಿನ ಕೂಡ ಕರೀತಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಬರಲ್ಲ ಅಂತಾರೆ. Because already ಇಲ್ಲಿ ಕಾವೇರಿಯವರು ನಾನ್ ಬರಲ್ಲ, ನಾನ್ ಮನೇಲೇ ಇರ್ತೀನಿ ಅಂತ ಹೇಳಿರ್ತಾರೆ. ಜೊತೆಗೆ ಈ ಕಡೆ ಅತ್ತೆ ಮನೇಲಿ ಇರ್ತೀನಿ ಅಂತದಾಗ ಈ ಕಡೆ ಲಕ್ಷ್ಮಿಗೆ ನೆನಪಾಗುತ್ತೆ, ಕೀರ್ತಿ ಅತ್ತೆಗೆ ಎಲ್ಲ ಕೂಡ ಗೊತ್ತಿದೆ ಕಾವೇರಿ ಆಂಟಿಗೆ, ಹೋಗಿ ವಿಷಯನ ಕೇಳು, ಅವರೇ ಹೇಳ್ತಾರೆ, ಅವರೇ ನಂಗೆ ಜಾತಕದ ವಿಷಯ ಹೇಳಿದ್ದು ಅಂತ. ಹಾಗಾಗಿ ಈ ವಿಷಯದ ಒಂದು ವಿಷಯನ ಮನೆಯವ್ರು ಇಲ್ದಿರೋ ಟೈಮಲ್ಲಿ ಪ್ರಸ್ತಾಪ ಮಾಡೋದು ಒಳ್ಳೇದು ಅಂತ ಅನ್ಕೊಂಡಂತ ಲಕ್ಷ್ಮಿ, ನಾನ್ ಬರೋದಿಲ್ಲ, ಅತ್ತೆ ಜೊತೆ ಇರ್ತೀನಿ, ಅತ್ತೆ ಜೊತೆ ಮಾತಾಡ್ಕೊಂಡು ಹೇಗೋ ಅವ್ರನ್ನ ನೋಡ್ಕೊಳಕ್ಕಾಗತ್ತೆ ಅಂತ ಸರಿ ಅಂತ ಅವರಿಬ್ರನ್ನ ಬಿಟ್ಟು ಎಲ್ರು ಪಾರ್ಲರ್ಗೆ ಹೋಗ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಹೇಗೋ ಮನೇಲಿದ್ದಾಳೆ, ದೇವಸ್ಥಾನದಲ್ಲಿ ಏನಾಯ್ತು ಅನ್ನೋದನ್ನ ಪೂಸಿ ಮಾಡಿ ತಿಳ್ಕೊಂಬಿಡೋಣ ಅಂತ ಕಾವೇರಿ ಅನ್ಕೊಂಡ್ರೆ ಇಲ್ಲಿ ಲಕ್ಷ್ಮಿನೇ ಬಂದಿದ್ದೆ, ಅತ್ತೆ ನಾನು ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾಳೆ. ಏನಪ್ಪಾ ಇದು, ನಾನು ಇವಳ ಜೊತೆ ಮಾತಾಡ್ಬೇಕು ಅಂತ ಅನ್ಕೋತಿದ್ರೆ ಇವಳೇ ನನ್ ಜೊತೆ ಬಂದು ಮಾತಾಡ್ಬೇಕು ಅಂತ ತಾಳಲ್ಲ ಅಂತ ಅನ್ಕೊಂಡಿದ್ದೆ. ಸರಿಯಾಗಿ ಏನು ಅಮ್ಮ ಅಂತ ಹೇಳ್ತಿದ್ದಾಗೆ ಕರೆಂಟ್ ಹೋಗ್ಬಿಡುತ್ತೆ. ನಾನ್ ದೀಪ ತರ್ತೀನಿ ಇರಿ ಅತ್ತೆ ಅಂತ ಹೋಗಿ ಕ್ಯಾಂಡಲ್ ತಗೊಂಡ್ ಬರ್ತಾಳೆ ಲಕ್ಷ್ಮಿ. ಆ ಒಂದು ಕ್ಯಾಂಡಲ್ ಅಲ್ಲಿ ಇಬ್ಬರ ನಡುವಿನ ನೇರ ನೇರ ಮಾತುಕತೆ ನಡೀತದ. ಜೊತೆಗೆ ಆ ಕಡೆ ಕೀರ್ತಿಗೆ ಕಾರುಣ್ಯವ್ರು ಬಂದಿದ್ದೆ, ನೀವು ಮೂವರು ಕೂಡ ನಾಳೆ ದೇವಸ್ಥಾನದಲ್ಲಿ ಭೇಟಿ ಮಾಡಿ ನಿಮ್ಮ ಲೈಫ್ ಬಗ್ಗೆ ತೀರ್ಮಾನ ತಗೋತಿದ್ದೀರಾ, ಅದ್ರ ನಡುವೆ ಯಾಕೆ ಕಾವೇರಿಗೆ ಈ ವಿಷಯ ಗೊತ್ತಾಗ್ಬೇಕು ಅಂತಾರೆ. ಹೌದು ಮಾಮ್, ನೀನ್ ಹೇಳೋದು ಕೂಡ ಸರಿನೇ, ಆದ್ರೆ ಕಾವೇರಿ ಆಂಟಿ ಈ ರೀತಿ ಬ್ಯಾಕ್ ಸ್ಟಾಪ್ ಮಾಡ್ತಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ. ಜೊತೆಗೆ ನಾಳೆ ನಮ್ಮ ಮೂವರ ನಡುವೆ ಖಂಡಿತವಾಗ್ಲೂ ಎಲ್ಲ ಕೂಡ ಡಿಸೈಡ್ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾಳೆ. ಇಷ್ಟು ದಿನ ಕಾದಿದ್ಕೂ ಕೂಡ ಸಾರ್ಥಕತೆ ಆಯ್ತು, ಆ ದಿನ ಬಂದ್ಬಿಡ್ತು ಅಂತ ಕೀರ್ತಿ ಹೇಳ್ತಿದ್ರೆ, ವೈಷ್ಣವ್ ಇಷ್ಟೆಲ್ಲ ಕೇಳಿದ ಮೇಲೂ ಕೂಡ ಅವನಿಗೆ ನೀನ್ ಬೇಡ ಅಂತ ಅನ್ಸಿದ್ರೆ ಏನ್ ಮಾಡ್ತೀಯ ಕೀರ್ತಿ ಅಂದಾಗ, ಪ್ಲೀಸ್ ಮಾಮ್ ಆ ರೀತಿ ಮಾತಾಡ್ಬೇಡ, ವೈಷ್ಣವ್ ಆ ರೀತಿ ನಡ್ಕೋತಾನೆ ಅಂತ ಕೂಡ ನಾನು ನೆನ್ಪು ಮಾಡ್ಕೊಳಕ್ ಆಗೋದಿಲ್ಲ, ಪ್ಲೀಸ್ ನನ್ ವೈಶ್ ಆ ರೀತಿ ಮಾಡಲ್ಲ, ನನ್ ವೈಶ್ ನನಗೆ ಬೇಕೇ ಬೇಕು ಅಂತ ಕೀರ್ತಿ ಹೇಳ್ತಾಳೆ. ನಂತರ ಈ ಕಡೆ ಲಕ್ಷ್ಮಿ ಬಂದಿದೆ, ಯಾಕತ್ತೆ ಜಾತಕದ ವಿಷಯ ನಮ್ಮಿಂದ ಎಲ್ಲ ಮುಚ್ಚಿಟ್ರಿ, ಜಾತಕದ ವಿಷಯ ಮುಚ್ಚಿಟ್ಟು ಯಾಕೆ ಮದ್ವೆ ಮಾಡಿದ್ರಿ? ಈ ಕಡೆ ಕೀರ್ತಿ ನನಗೆ ಜಾತಕದ ವಿಷಯ ಎಲ್ಲ ಕೂಡ ಹೇಳಿದಾಳೆ, ಅದನ್ನ ನೀವೇ ಹೇಳಿದ್ದು ಅಂತ ಕೂಡ ಹೇಳಿದಾಳೆ. ಜೊತೆಗೆ ಕೀರ್ತಿ ಅವರು ಯಾಕೆ ವೈಷ್ಣವನ್ನ ತ್ಯಾಗ ಮಾಡಿದ್ದು ಅನ್ನೋ ವಿಷಯ ಕೂಡ ನನಗೆ ಗೊತ್ತಾಗಿದೆ, ಯಾಕೆಂತ ಕೆಲಸ ಮಾಡಿದ್ರಿ ಅಂತದಾಗ ಈ ಕಡೆ ಕಾವೇರಿಯವರು ಶಾಕ್ ಆಗ್ತಿದ್ದಾರೆ. ಓ ಮೈ ಗಾಡ್, ಯಾವ ವಿಷಯ ಗೊತ್ತಾಗ್ಬಾರ್ದು ಅಂತ ಅನ್ಕೊಂಡು ಅದೇ ವಿಷಯ ಗೊತ್ತಾಯ್ತಲ್ಲಪ್ಪ ಅಂತ. ಏನ್ ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು ಅಂತ ಹೇಳಿದಾಗ, ಯಾಕತ್ತ ಮತ್ತೆ ಸುಳ್ಳು ಹೇಳಿ ದೀಪ ಹಾಕೋಕ್ ಬರ್ಬೇಡಿ, ಇಷ್ಟ ದಿನ ನಾನು ಎಷ್ಟೇ ಬಾರಿ ಕೇಳಿದ್ರು ಕೂಡ ಸುಳ್ಳು ಹೇಳಿ ಸುಳ್ಳಿನ ಅರಮನೆನೇ ಕಟ್ಟಿದ್ದೀರಾ, ಮತ್ತೆ ಸುಳ್ಳಿನ ಅರಮನೆ ಕಟ್ಟೋಕ್ ಬರ್ಬೇಡಿ, ಅದನ್ನ ನಾನು ನಂಬೋದೂ ಇಲ್ಲ, ತಲೆ ಸವರೋ ಕೆಲಸ ಮಾಡ್ಲೂ ಕೂಡ ಹೋಗ್ಬೇಡಿ, ಎಲ್ಲಾ ಸತ್ಯ ಕೂಡ ಗೊತ್ತಾಗಿದೆ, ಮತ್ತೆ ಸುಳ್ಳನ್ನ ಪೋಣಿಸ್ತಾ ಹೋಗ್ಬೇಡಿ, ಸುಳ್ಳನ್ನ ಅರಮನೆ ಅಂತಕ್ಕಂಥದ್ದು ಯಾವತ್ತಾದ್ರೂ ಬೇಗನೆ ಕುಸಿದು ಬಿದ್ದೋಗುತ್ತೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಈ ಕಡೆ ನೀನು ಕೆಲವೊಮ್ಮೆ ನಾವು ಎಷ್ಟೋ ಬಾರಿ ಕೇಳಿದ್ದು ನೋಡಿದ್ದು ಸುಳ್ಳಾಗ್ಬಿಡುತ್ತೆ ಲಕ್ಷ್ಮಿ, ಅರ್ಥಂಬರ್ಧ ಸತ್ಯನ ತಿಳ್ಕೊಂಡು ಏನೇನೋ ಮಾತಾಡ್ಬೇಡ ಅಂತ ಕಾವೇರಿ ಅವ್ರು ಹೇಳ್ತಿದ್ರೆ, ಇಲ್ಲ ಆತ ನನ್ ಎಲ್ಲ ಸತ್ಯ ತಿಳ್ಕೊಂಡೆ ಮಾತಾಡ್ತಿದ್ದೇನೆ, ಯಾಕೆ ಯಾಕೆ ವಿಷಯ ನಮ್ಮಿಂದ ಮುಚ್ಚಿಟ್ರಿ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಫೈನಲಿ ಒಪ್ಕೊಳ್ಳೇಬೇಕಾಗುತ್ತೆ. Because ವಿಷಯ ಗೊತ್ತಾಗಿದೆ, ಮತ್ತೆ ಡ್ರ್ಯಾಗ್ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಸುಳ್ಳನ್ನ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಗೊತ್ತಾಗತ್ತೆ. ಏನ್ ಮಾಡ್ಲಿ ಲಕ್ಷ್ಮಿ ನಾನು, ನನ್ನ ಮಗ ನನ್ನ ಮಗನ ಜೀವಕ್ಕೆ ಪ್ರಾಣಾಪಾಯ ಇದೆ ಅಂದ್ರೆ ನನ್ಗೆ ಏನ್ ಮಾಡೋಕ್ಕಾಗತ್ತ? ಅದಕ್ಕೋಸ್ಕರನೇ ನಾನೇ ರೀತಿ ಹೇಳಿ ವೈಷ್ಣವಿಂದ ಮುಚ್ಚಿಟ್ಟು ಈ ಮದ್ವೆ ಮಾಡಿಸಿದ್ದು ಅಂದಾಗ ವೈಷ್ಣವ್ ಅವ್ರಿಗೂ ಹೇಳ್ಬೋದಿತ್ತಲ್ವಾ, ವೈಷ್ಣವ್ ಹೇಳಿದ್ರೆ ಇದು ವಿಷಯ ಬೇರೆನೇ ಆಗಿರ್ತಿತ್ತಲ್ವಾ ಅಂತ ಹೇಳಿದಾಗ ಜಾತಕದ ವಿಷಯ ಹೇಳಿದ್ರೆ ಖಂಡಿತ ನಾನು ವೈಷ್ಣವ್ ಒಪ್ಕೋತಿರ್ಲಿಲ್ಲ. ಅದಕ್ಕೋಸ್ಕರನೇ ನಾನು ಈ ವಿಷಯ ಮುಚ್ಚಿಟ್ಟಿದ್ದು. ಜೊತೆಗೆ ಕೀರ್ತಿಗೆ ಈ ವಿಷಯ ಹೇಳ್ದೆ, ಅವಳು ಕೂಡ ತ್ಯಾಗ ಮಾಡೋದಕ್ಕೆ ಒಪ್ಕೊಂಡ್ಲು. ಅದಕ್ಕೋಸ್ಕರನೇ ನಾನು ಯಾವಾಗ್ಲೂ ಕೂಡ ಕೀರ್ತಿ ಏನೇ ರಂಪ ಮಾಡಿದ್ರು ಕೂಡ ನಾನು ಅವಳ ಜಾಗದಲ್ಲಿ ನಿಂತು ಯೋಚನೆ ಮಾಡಿ ಅವಳ ಋಣ ನನ್ನ ಮೇಲಿದೆ, ಅದಕ್ಕೋಸ್ಕರ ನಾನು ಯಾವಾಗ್ಲೂ ಕೂಡ ಅವ್ರ ಪರ ನಿಂತ್ಕೊಳ್ಳೋದು ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಆದ್ರೆ ಆಂಟಿ, ಆದ್ರೆ ಅತ್ತ ನೀವು ಮಾಡಿದ್ದು ಖಂಡಿತ ಸರಿ ಇಲ್ಲ. ಅಲ್ಲಿ ಕೀರ್ತಿ ತ್ಯಾಗ ಮಾಡಿದಾರ, ಈಗ ಬಂದು ನನ್ಗೆ ವೈಶ್ ಬೇಕು ಅಂತ ಕೇಳಿದ್ರೆ ಏನ್ ಮಾಡುದು ಅಂದಾಗ ಏನ್ ಮಾಡೋಕ್ಕಾಗತ್ತೆ, ನಿನ್ ಮದ್ವೆ ಆಗಿದೆ, ನೀನ್ ಸಂಸಾರ ಮಾಡ್ತಿದ್ಯಾ, ಬಂದ್ ಕೇಳಿದ್ರೆ ಇಲ್ಲ ಅಂತ ಹೇಳ್ಬಿಡು ಅಂತ ಹೇಳ್ತಾರೆ. ಅಷ್ಟು ಸುಲಭವಾಗಿ ಹೇಗತ್ತ ಹೇಳಕ್ಕಾಗತ್ತೆ? ಅವ್ರು ಪ್ರೀತಿ ಮಾಡ್ತಾರೆ, ಅವ್ರ ಪ್ರೀತಿಗೋಸ್ಕರ ತ್ಯಾಗ ಮಾಡಿದ್ದಾರೆ, ಅವ್ರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಹುಡುಗನ್ನ ಅವ್ನ ಜೀವ ಉಳಿಲಿ ಅಂತ ಹೇಳಿದಾರೆ. ಇಷ್ಟು ಸುಲಭವಾಗಿ ಹೇಳ್ಬಿಡ್ತೀರಲ್ಲ, ಹೇಗ್ ಸಾಧ್ಯ ನಿಮ್ಗೆ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಲಕ್ಷ್ಮಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು, ಎಲ್ಲ ಕೂಡ ಸರಿ ಹೋಗಿದೆ, ನನ್ನ ಮಗನ್ ಜೀವಂತವಾಗಿ ಉಳಿಬೇಕಿತ್ತು, ಅದಕ್ಕೆ ನಿನ್ ಮದ್ವೆ ಮಾಡಿಸ್ದೆ, ಕೀರ್ತಿ ಜಾತಕ ಹೊಂದ್ಕೋತಿರ್ಲಿಲ್ಲ, ಅದನ್ನ ನಾನು ಮಾಡಿದ ತಪ್ಪ, ನನ್ನ ಮಗನ ಜೀವ ಉಳಿಸೋದಕ್ಕೆ ಅಮ್ಮನಾಗಿ ನಾನು ಏನ್ ಮಾಡ್ಬೇಕು ಅದನ್ನ ಮಾಡಿದ್ದೀನಿ ಅಂತ ಹೇಳಿ ಹೋಗ್ತಿರ್ತಾರೆ. ಇನ್ನೂ ನನ್ನ ಪ್ರಶ್ನೆಗಳು ಮುಗ್ದಿಲ್ಲ ಅತ್ತೆ ಅಂತ ಹೇಳ್ತಿದ್ದಾರೆ ಈ ಕಡೆ ಲಕ್ಷ್ಮಿ. ನಂತರ ಈ ಕಡೆ ಕಾವೇರಿ ಅವ್ರಿಗೆ ಭಯ ಶುರುವಾಗುತ್ತೆ, ಇನ್ನೇನಪ್ಪ ಕೇಳಬಹುದು ಅಂತ. ನಂತರ ಈ ಕಡೆ ಏನ್ ಮಾಡ್ಬಿಟ್ರಿ ಅಂತ, ನೀವು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಿಲ್ವಾ? ವೈಷ್ಣವ್ ಅವ್ರ ಹತ್ರ ಈ ವಿಷಯ ಮುಚ್ಚಿಟ್ಟೆ, ನೀವು ಮುಚ್ಚಿಡ್ಬಾರ್ದಿತ್ತು ಅಂತ. ಈ ವಿಷಯ ಎಲ್ಲರಿಗೂ ಕೂಡ ಹೇಳ್ಬೇಕಿತ್ತು. ನೀವು ಈ ರೀತಿ ಆಡೋದ್ರಿಂದ ಮೂವರ ಬದುಕು ಕೂಡ ಇವತ್ತು ತ್ರಿಶಂಕು ಸ್ಥಿತಿಗೆ ಬಂದು ನಿಂತಿದೆ. ಮೂವರ ಬದುಕಿನ ಜೊತೆ ನೀವು ಆಟ ಆಡಿದಿರ. ಈ ಕಡೆ ನನ್ನ ಗಂಡ ಪ್ರೀತಿ ಮಾಡ್ದವಳು ಮೋಸ ಮಾಡಿದ್ರು ಅಂತ ಹೇಳಿ ಕೊರಗ್ತಿದ್ದಾರೆ, ಸಂಸಾರ ಮಾಡೋಕ್ಕಾಗ್ದೆ. ಈ ಕಡೆ ಏನೂ ಗೊತ್ತಿಲ್ಲದೆ ನಾನು ನಿಮ್ಮ ಮನೆಗೆ ಬಂದೆ. ಕೀರ್ತಿ ಅವರು ತನ್ನ ಪ್ರೀತಿಯನ್ನೇ ತ್ಯಾಗ ಮಾಡಿದ್ರು, ಈಗ ತನ್ನ ಪ್ರೀತಿ ಬೇಕು ಅಂತ ಬಯಸ್ತಿದ್ದಾರೆ. ಅಂಥದ್ರಲ್ಲಿ ಯಾರ್ದೇನು ತಪ್ಪಿದೆ? ಇಲ್ಲಿ ಯಾರ್ದು ಏನೂ ಕೂಡ ತಪ್ಪಿಲ್ಲ. ಯಾರು ತಪ್ಪು ಮಾಡದೆ ಮೂವರು ಕೂಡ ಇವತ್ತು ನೋವು ಅನುಭವಿಸ್ತಿದ್ದಾರೆ. ಮೂವರ ಬದುಕು ಕೂಡ ಅಲ್ಲೋಲ ಕಲ್ಲೋಲ ಆಗ್ತಿದೆ. ಅದಕ್ಕೆಲ್ಲ ನೀವೇ ಕಾರಣ ಆಗಿದ್ರ ಅಂತ ಹೇಳಿ ಬೊಟ್ಟು ಮಾಡಿ ಲಕ್ಷ್ಮಿ ಕಾವೇರಿ ಅವ್ರ ಕಡೆ ತೋರಿಸ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರು ಮಾತ್ರ ತಾನು ಮಾಡಿದ್ದೆ ಸರಿ, ಯಾಕೆ ಆ ರೀತಿ ಅನ್ಕೋತಾ ಇದ್ಯಾ, ಹಾಗೆ ಹೀಗೆ ಅಂತಾನೆ ಮಾತಾಡ್ತಿದ್ರೆ, ಇಲ್ಲ ಆತ ನೀವು ನಮ್ಮ ಮೂವರ ಬದುಕಲ್ಲೂ ಕೂಡ ಚದುರಂಗದಾಟ ಆಡ್ಬಿಟ್ರೆ ನಮಗೆ ಗೊತ್ತಿಲ್ಲದೆ ನಮ್ಮ ಬದುಕನ್ನ ನಿಮ್ಮ ಒಂದು ದಾಳವಾಗಿ ಬಳಸ್ಕೊಂಡ್ಬಿಟ್ರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಮಾಡಿದ್ದು ಖಂಡಿತ ತಪ್ಪು, ಕೀರ್ತಿ ಅವ್ರಿಗೆ ಮೋಸ ಮಾಡಿದ ತಪ್ಪು, ಜಾತಕದ ವಿಷಯದಲ್ಲಿ ಅವರಿಬ್ರು ಪ್ರೀತಿ ಜೊತೆ ಆಟ ಆಡಿದ ತಪ್ಪು, ಮನ್ಸುಗಳ ಜೊತೆ ಆಟ ಆಡಿದ ತಪ್ಪು ಅಂತ ಹೇಳಿ ಹೇಳ್ತಿದ್ದಾಳೆ ಒತ್ತಿ ಒತ್ತು. ನಂತರ ಈ ಕಡೆ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿದ್ದಾರೆ. ಎಲ್ಲರೂ ಕೂಡ ಐಸ್ ಕ್ರೀಮ್ ತಿಂತಿದ್ದಾರೆ. ಬಟ್ ಬಿಲ್ ಪೇ ಮಾಡಬೇಕು. ಬಟ್ ಬಿಲ್ ಪೇ ಮಾಡೋಕೆ ಇಲ್ಲಿ ದುಡ್ಡೇ ತಂದಿಲ್ಲ. ಎಲ್ಲರೂ ಕೂಡ ಮನೇಲಿ ಪರ್ಸ್ನ ಬಿಟ್ಟು ಬಂದಿದ್ದಾರೆ. ಅಂಕಿತ್ ಹತ್ರ ಇರೋ ದುಡ್ಡು ಒಂದು ಐಸ್ ಕ್ರೀಮ್ಗೂ ಕೂಡ ಸಾಕಾಗೋದಿಲ್ಲ. ಈ ಕಡೆ ಏನು ಮಾಡೋದು, ಅರ್ಜೆಂಟ್ ಅರ್ಜೆಂಟ್ ಆಗಿ ಬಂದ್ಬಿಟ್ವಿ, ಈಗ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ವಿಧಿ ಕೂಡ ಕಾಲಲ್ಲಿ ಮಾತಾಡ್ತಿದ್ದಾಳೆ. Because ಇಲ್ಲಿ ವಿಧಿ ನೀನ್ ನಿನ್ನ ಹತ್ರ ಏನಾದರೂ ಬ ದುಡ್ಡಿದ್ಯಾ ಅಂತ ಹೇಳ್ತಿದ್ರೆ ಏನಿದು ಅಂತ ಜೋರಾಗೆ ಕಿಚ್ಕೊಂಡ್ಬಿಡ್ತಾರೆ. ಈ ಕಡೆ ಏನಪ್ಪ ಮಾಡೋದು ಅಂತ ದುಡ್ಡನ್ನ ಪೇ ಮಾಡೋಕೆ ಯೋಚನೆ ಮಾಡ್ತಿದ್ರೆ ಈ ಕಡೆ ಕಾವೇರಿ ಅವ್ರಿಗೆ ಬಿಸಿ ಮುಟ್ಟಿಸ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.